ಎರಡು ಕಡೆ.
Hi friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ಇದನ್ನೆಲ್ಲ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆ ಮುಂದೆನೇ ದತ್ತಾತ್ರೇಯ ದೇವಸ್ಥಾನ ಇದೆ. ಅಲ್ಲಿ ದೇ ದತ್ತಾತ್ರೇಯ ದೇವಸ್ಥಾನದಲ್ಲಿ ದತ್ತ dhathajyanthi ಮಾಡ್ತಾಯಿದ್ದೀವಿ. ಇವತ್ತು ದತ್ತನ ಹೆಸರು ಇಡ್ತಾ ಇದ್ದೀವಿ. ಅದಕ್ಕೋಸ್ಕರ ತೊಟ್ಲ ಕಟ್ಟಿ ಹೂವಿನ ಸಿಂಗಾರ ಮಾಡಿ, ಮತ್ತು ಬೆಳ್ಳಿದೆಲ್ಲ ಮಂಡ್ ಮಂಟಪ ಮಾಡಿಸಿ, ಮತ್ತು ಮುತ್ತೈದೆಯರೆಲ್ಲ ಸೇರಿಕೊಂಡು ಇವತ್ತೆಲ್ಲ ಚೆಂದ ರೆಡಿಯಾಗಿ ದೇವಸ್ಥಾನಕ್ಕೆಲ್ಲ ಸೇರಿದ್ವಿ. ನಂತರ ಹೆಸರಿಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮೊದಲು ದ ಸ್ವಾಮಿಗಳನ್ನು ಸ್ವಾಗತ ಮಾಡ್ಕೋಬೇಕಾಗಿತ್ತು. ಸರ್ಕಲ್ ಇದೆ ಒಂದು ಚಿತ್ತವಾಡ್ಗಿಯಲ್ಲಿ, ಅಲ್ಲಿ ಹೋಗಿ ಸ್ವಾಮಿಯವರು ಕಾರ್ನಲ್ಲಿ ಬಂದರು. ಮತ್ತು ನಮ್ಮ ಮಕ್ಕಳೆಲ್ಲರೂ ಚೆಂದಾಗಿ ರೆಡಿಯಾಗಿ ಕೋಲಾಟ ಮಾಡಿಕೊಂಡು ಅವ್ರಿಗೆ ಸ್ವಾಗತ ಮಾಡಿಕೊಂಡು ಕರ್ಕೊಂಡು ಅಲ್ಲಿಂದ ನಡೆಸ್ಕೊಂಡು ಅವ್ರಿಗೆ ಪೂಜೆ ಮಾಡ್ಕೊತ ಹೂವಿನ ಅಲಂಕಾರ, ಹೂವಿಂದು ಸುರಿಮಳೆ ಸುರಿಸಿ ಅವ್ರ ಮೇಲೆ ನಂತರ ನಾವು ಬಂದ್ವಿ. ಅದೇ ಥರ ಎಲ್ಲ ಹುಡುಗರೆಲ್ಲ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಆ ಮಹಿಳೆಯರೆಲ್ಲರೂ ಫುಲ್ ಶೃಂಗಾರ ಮಾಡಿಕೊಂಡು ಚೆಂದಾಗಿ ರೆಡಿಯಾಗಿ ಎಲ್ಲರೂ ಇವತ್ತು ದತ್ತಾತ್ರೇಯ ಜಯಂತಿ ಮಾಡಿದ್ವಿ ನಾವು. ದೇವರಿಗೆ ಇವಾಗ ಹೆಸರಿಡೋ ಶಾಸ್ತ್ರ ಮಾಡ್ತಾಯಿದ್ವಿ. ಬನ್ನಿ ಹಾಡು ಕೇಳೋಣ. ಫ್ರೆಂಡ್ಸ್, ಇದನ್ನು ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ದಾರೆ. dhathajyanthi ದಿನ ಡಿಸೆಂಬರ್ ತಿಂಗಳಾಗ ಹುಣ್ಣಿಮೆ ಬರುತ್ತಲ್ವ, ಆ ದಿನವೇ ಹೆಸರಿಡುವ ಕಾರ್ಯಕ್ರಮ ಇದೆ. ಇಲ್ಲಿ ಮಕ್ಕಳಾಗದವ್ರಿಗೆ ಅವ್ರು ಒಂದು ಕಾಯಿ ತೊಗೊಂಬಂದು ಕೊಡು ಅಂತಾರೆ. ತಂದು ತೊಟ್ಲಲ್ಲಿಟ್ಟು ಅದನ್ನು ಪೂಜೆ ಮಾಡಿ ಮುತ್ತೈದೆಯರು ಆರೋಗ್ಯ ಅವರಿಗೆ ಕುಂದ್ರಿಸಿ ಅರಶಿನ ಕುಂಕುಮ ಹಚ್ಚಿ ಮತ್ತು ಕಾಯಿನ ಉಡಿ ತುಂಬ್ತಾರೆ. ಉಡಿ ತುಂಬಿ ಅದನ್ನು ಎಂಟು ದಿನ ಆದ ನಂತರ ಒಡ್ಕೊಂಡು ಆ ಕಾಯಿ ತಿನ್ನಬೇಕು. ಮತ್ತು ಅವ್ರಿಗೆ ಮಗು ಏನಾರು ಆಯ್ತಪ್ಪ ಅಂದ್ರೆ ದತ್ತಪ್ಪಗೆ ಏನಾದರೂ ಕಾಣಿಕೆ ಕೊಡಬೇಕು. ಇಲ್ಲಿನ ವಾಡಿಕೆ ಇದೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಪ ಪ್ರತಿ ವರ್ಷವೂ ಇಲ್ಲಿ ಮಕ್ಕಳಾಗಲ್ದವರೆಲ್ಲ ಬಂದು ಇಲ್ಲಿ ಮ ಉಡಿ ತುಂಬಿಸ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ್, ಇದಂತೂ ತುಂಬ ವಿಶೇಷವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ತುಂಬ ದಿನದಿಂದನೂ ಕಾರ್ಯಕ್ರಮಗಳು ನಡೀತಾನೆ ಇರ್ತಾವು. ಮತ್ತು ಏಳು ದಿನವೂ ಕಾರ್ಯಕ್ರಮ ನಡೆದಿದೆ. ಇಲ್ಲಿ bajane ಕಾರ್ಯಕ್ರಮ ಮತ್ತು ಪ್ರವಚನ ಕಾರ್ಯಕ್ರಮ ನಡೆದಿದೆ ಈ ದೇವಸ್ಥಾನದಲ್ಲಿ. ನನಗಂತೂ ತುಂಬ ಖುಷಿ ಆಯಿತು bajane ನೋಡಿ ಮತ್ತು ಪ್ರವಚನ ಕೇಳಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂತರ ಡ್ಯಾನ್ಸ್ ಇದೆ ನೋಡಿ.
ಬಾಲಿರಮ್ಮ ಬಾಲಗೋಪಾಲನಮ್ಮ ನಮ್ಮ ಶ್ರೀ ಸುಂದರಾಂಗನ ತೂಗಿರೆ. ಬಾಲಗೋಪಾಲನಮ್ಮ ನಮ್ಮ ಶ್ರೀ ಸುಂದರಾಂಗನ ತೂಗಿರೆ. ಭಕ್ತಾವತಾರ ನಮ್ಮ ಈ ಕಂದ ಭಕ್ತವತ್ಸಲ ಪ್ರಿಯನೇ, ಭಕ್ತರುದ್ಧಾರ ನಮ್ಮ ಈ ಕಂದ ಭಯ ನಿವಾರಣ ಸ್ವಾಮಿಯು. ಭಕ್ತರುದ್ಧಾರ ನಮ್ಮ ನಮ್ಮ ಈ ಕಂದ ಭಯ ನಿವಾರಣ ಸ್ವಾಮಿಯು. ಲಾಲಿ ಲಾಲಿ ಎನ್ನಿರೆ ಬಾಲಕಗೆ ಲಾಲೆಂದು ಪಾಡಿರಮ್ಮ. ಬಾಲಗೋಪಾಲ ನಮ್ಮ ನಮ್ಮ ಶ್ರೀ ಸುಂದರಾಂಗನ ತೂಗಿರೆ. ದುಷ್ಟರ ಸಂಹಾರಕ ಈ ಕಂದ ಶಿಷ್ಟ ಪರಿಪಾಲನಮ್ಮ, ಕಷ್ಟಗಳನ್ನೆಲ್ಲ ಕಳೆದು ಭಕ್ತರಿಷ್ಟಾರ್ಥ ನೀಡುವ ಸ್ವಾಮಿಯು. ಕಷ್ಟಗಳನ್ನೆಲ್ಲ.
ಇದು ದಾರಿಯಲ್ಲಿ ಸ್ವಾಮಿಗಳನ್ನು ಸುಸ್ವಾಗತ ಮಾಡುವಾಗ ಈ ಥರ ಎಲ್ಲ ಡ್ಯಾನ್ಸ್ ಮಾಡ್ಕೊತ ಬಂದ್ವಿ, ಸ್ವಾಗತ ಕೋರಿದ್ವಿ ಮತ್ತು ಗರುಡ ಗಮನ ಹಾಡು ಹೇಳಿದ್ವಿ, ಸ್ವಾಗತ ಹಾಡು ಹೇಳಿದ್ವಿ. ನಂತರ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸ್ವಾಮಿಗಳನ್ನು ಸುಸ್ವಾಗತ ಮಾಡ್ಕೊಂಡ್ವಿ ಮತ್ತು ದತ್ತಾತ್ರೇಯರಿಗೆ ಹೆಸರಿಟ್ವಿ ಮತ್ತು ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಡಾನ್ ದಾಂಡೇಲಿ ಎಲ್ಲ ಆಡಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್.